ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಆತ್ಮೀಯ ಸ್ನೇಹಿತರು, ದೊಡ್ಡ ಕಲಾವಿದರು, ವೃತ್ತಿ ರಂಗಭೂಮಿ ಕಲಾವಿದರು, ಚಿತ್ರನಟರು ಆಗಿರ್ತಕ್ಕಂಥ ನಮ್ಮ ರಾಜು ಅಣ್ಣ ತಾಳಿಕೋಟೆಯವರು ನಿನ್ನೆ ನಮ್ಮೆಲ್ಲರನ್ನ ಅಗಲಿ ಬಹುದೂರ ಸಾಗಿದ್ದಾರೆ. ಒಬ್ಬ ಮಹಾನ್ ಕಲಾವಿದ, ಕೋಟ್ಯಾಂತರ ಹೃದಯಗಳಲ್ಲಿ ನಕ್ಕು ನಗಿಸಿ ನಲಿಸಿ ಅಂತ ಜೀವ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದೆ. ದಯವಿಟ್ಟು ಆ ದೊಡ್ಡ ಕಲಾವಿದನಿಗೆ ನಾವೆಲ್ಲರೂ ಒಂದು ಗೌರವ ಸಲ್ಲಿಸೋಣ. ಒಂದು 5 ಸೆಕೆಂಡ್ ಎಲ್ಲರೂ ಮೌನ ಆಚರಿಸೋಣ. ದಯವಿಟ್ಟು ಯಾರೂ ಬಾಯ ಮಾಡಬೇಡ್ರಿ. ದಯವಿಟ್ಟು ಎಲ್ಲರಲ್ಲಿ ಕಳಕಳಿ ವಿನಂತಿ.
ಕಲಾವಿದರು ಈ ಒಂದು ಮೌನ ಆಚರಣೆಯಲ್ಲಿ ಭಾಗವಹಿಸಬೇಕು. ಮೌನ ಪ್ರಾರಂಭ. ಮೌನ ಸಮಾಪ್ತಿ. ಬಹಳ ರಂಗಭೂಮಿ ಕಲಾವಿದರಿಗೆ ವಿಶೇಷ ಈ ನಾಟಕ ಕಂಪನಿಗಳು ಇಡೀ ಕಲಾವಿದರ ಬದುಕನ್ನ ಅತ್ಯಂತ ಯಶಸ್ವಿಗೊಯ್ದಂತಹ ಸಾಕಷ್ಟು ಕಲಾವಿದರನ್ನ ಈ ತಾಯಿನಾಡು ಸೇವೆ ಕೊಟ್ಟಿರ್ತಾವೆಲ್ಲ ಕಾಣ್ತೀವಿ. ಈಗ ಈ ಖ್ಯಾತ ಈಗ ತಂಡದ ಖ್ಯಾತ ಗಾಯಕಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ
ಅನಂತ ಕೋಟಿ ನಮಸ್ಕಾರಗಳು. ಇವತ್ತಿನ ದಿವಸ ಈ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮನ್ನು ಬರಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲಿರಲಿ ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಪ್ರಥಮದಲ್ಲಿ ಆಂಜನೇಯ ಸ್ವಾಮಿ ಭಕ್ತಿ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ತಮ್ಮೆಲ್ಲರ ಆಶೀರ್ವಾದ ಇರಲಿ. ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು, ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು. ಕರಿಮುಗಿಲೇ ಕೇಶವು, ಸೂರ್ಯ ಚಂದ್ರರೇ ನಯನಗಳು, ಸುಳಿವ ಮಿಂಚುಗಳೇ ನಗೆಯು, ಸಿಡಿಲು ಗುಡುಗುಗಳೆಲ್ಲ ನೀನಾಡೋ ಧ್ವನಿಯು, ಮೇರು ಪರ್ವತವೇ ನೀ ಹಿಡಿದ ಗದೆಯು, ಪಾದ ಕಮಲಗಳೆರಡು ಪಾತಾಳದಲ್ಲಿವೆಯೋ ಅಂಜನಾಥನಯ್ಯ.
ವೀರಾಂಜನೇಯ ಮಾರುತಿರಾಯ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು, ನಿನ್ನ ಈ ಆಕಾರವೇನು? ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಈ ಆಕಾರವೇನು, ನಿನ್ನ ಈ ಆಕಾರವೇನು? ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮಗವ ಕಾಣಲಾರೆ. ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ಕೋಟಿ ಕಣ್ಣಯ್ಯ ನಿನ್ನ ರೂಪ ಹೇಗೆ ನಿನ್ನ ಕಾಣಲಯ್ಯ ಹೀಗೆ ನಿಲ್ಲಲು. ನಿಂತ ರೀತಿಯೋ ತನುವ ಕಾಂತಿಯೋ, ನಿಂತ ರೀತಿಯೋ ತನುವ ಕಾಂತಿಯೋ, ಕುಣಿವ ಸೂರ್ಯ ಹಣತೆ ದೀಪದಂತೆ ಕಾಣುತ್ತಿರಲು ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನ ಆಕಾರವೇನು, ನಿನ್ನ ಈ ಆಕಾರವೇನು? ನಿನ್ನ ಉಸಿರ ಬಿಸಿಗೆ ಹೆದರಿ ನದಿಗಳಾವೆ ಆಗುತ್ತಿರಲು, ದಿವ್ಯ ರೂಪ ಕಂಡ ಗಿರಿಗಳೆಲ್ಲ ನಡುಗುತ್ತಿರಲು. ನಿನ್ನ ಬಿಸಿರ ಉಸಿಗೆ ಹೆದರಿ ನದಿಗಳ ತಾಳೆನೆಂದು ಭೂಮಿ ಕುಸಿದು ಹೋಗುತ್ತಿರಲು, ಎಲ್ಲಿ ನಾನು ನಿಲ್ಲಲೆಯ ಆಕಾರವೇನೋ ನಿನ್ನ ಈ ಆಕಾರವೇನೋ. ಧನ್ಯವಾದಗಳು.
ಬಹಳ ವಿಶೇಷವಾಗಿ ಈ ಭಕ್ತಿಗೀತೆಯನ್ನು ನೆರವೇರಿಸಿದಂತ ಶ್ರೀಯುತ ಎಚ್ ಪಿ ಪರೇಡ್ ಸರ್ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ನೀಡೋದ್ರ ಮುಖಾಂತರ. ಶ್ರೀಯುತ ಸುಭಾಷ್ ಸೋನ್ಕರ್ ಅವರು. ತಮ್ಮೆಲ್ಲರನ್ನ ಜೋರಾದ ಚಪ್ಪಾಳೊಂದಿಗೆ ಖ್ಯಾತ ಗಾಯಕಿ ಅನಿತಾ ಅವರನ್ನ ತಮ್ಮೆಲ್ಲರ ಜೋರಾದ ಚಪ್ಪಾಳೊಂದಿಗೆ ವೇದಿಕೆ ಬರಮಾಡಿಕೊಳ್ತಾ ಇದೀವಿ. ವಿಶೇಷವಾಗಿ ನಾವು ಈ ಕಾರ್ಯಕ್ರಮದ ಪೂರ್ವದಲ್ಲಿ ಒಂದ್ ಸ್ವಲ್ಪ ಇದ್ ಮಾಡ್ಬೇಕಾಗಿತ್ತು. ಏನಪ್ಪಾ ಅಂತಂದ್ರೆ, ಮೊನ್ನೆ ದಿನ ನಮ್ಮ ಏನ್ ರಾಜು ತಾಳಿಕೋಟೆ ಅಂತ ಏನ್ ಕರಿತೀವಲ್ಲ, ಬಹಳ ಫೇಮಸ್ ರಾಜೇ ಸಾಹೇಬ್ ತಾಳಿಕೋಟೆ ಅವರು ದೈವಾಧೀನರಾದ್ರು, ಖ್ಯಾತ ರಂಗಭೂಮಿ ಕಲಾವಿದರು, ಸಿನಿಮಾ ನಟರು ಕೂಡ ಹೌದು. ಬಹಳಷ್ಟು ತಮ್ಮ ಖಾಸ್ಗತೇಶ್ವರ ಕಂಪನಿಯಲ್ಲಿ ವಿಶೇಷವಾಗಿ ನಾಟಕವನ್ನ ಪ್ರದರ್ಶನ ಮಾಡಿ ಅನೇಕ ಸಿನಿಮಾಗಳಲ್ಲಿ ಕೂಡ ಪ್ರದರ್ಶನ ಮಾಡಿದಂತ ಶ್ರೀಯುತ ದಿವಂಗತ ರಾಜು ತಾಳಿಕೋಟೆ ಅವರಿಗೆ ಈ ಒಂದು ಸಮಸ್ತ ದುರ್ಗಾದೇವಿ ಹಾಗೂ ಎಲ್ಲ ನೂಲಿ ಚಂದಯ್ಯ ಮತ್ತು ಸಮಸ್ತ ಕೊಕಟ್ನೂರು ಗ್ರಾಮಸ್ಥರ ವತಿಯಿಂದ ಅವರಿಗೆ ನಾವು ಸಾಂತ್ವನವನ್ನ ಸಲ್ಲಿಸ್ತಾ ಇದೀವಿ. ನೀವು.